ಏನು ಮಾಡ್ತಾ ಇದೀಯಮ್ಮ ಅಲ್ಲಿ?
ಅದೇ ನೀವು ಈ ಶೆಡೆ ಗಿಡ ಹಾಕಿದ್ರಲ್ಲ, ನಾನು ಸ್ವಲ್ಪ ಶೆಡೆಕಾಯಿ ಬಿಡಿಸ್ಕೊತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಬಿಟ್ಟಿದೆ ನೋಡಿ. ಈ ಥರ ಇರಬೇಕು. ಈ ಥರ ಎಳೆದ್ರಲ್ಲಿ ಸ್ವಲ್ಪ ಪಲ್ಯ ಸಾಂಬಾರು ಆ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಇರ್ತೀರಲ್ಲ ಯಾವಾಗ್ಲೂ, ನಾನು ಇದರಲ್ಲಿ ಒಂದು ಪಲ್ಯ ಮಾಡಿಕೊಡ್ತೀನಿ. ಹಾಗೆ ಸೊಪ್ಪು ಕೂಡ ಅಷ್ಟೇ ನೋಡಿ, ಈ ಥರ ಈ ಕುಡಿನಲ್ಲಿ ಒಂದು ಐದು ಎಲೆ ಅಷ್ಟು ಕಿತ್ಕೊಂಡ್ರೆ ಇದು ಎಳೆದು. ಅದ್ರಲ್ಲಿ ರೆಸಿಪಿ ಮಾಡ್ಬೇಕಾದ್ರೆ ನಾನು ಹೇಳ್ತೀನಿ ಯಾವ ರೀತಿ ಮಾಡೋದು ಅಂತೇಳಿ. ಗ್ಯಾಸ್ಟ್ರಿಕ್ಕಿಗೆ ಮಾತ್ರ ತುಂಬ ಒಳ್ಳೆ ಔಷಧಿ ಅಂತಲೇ ಹೇಳ್ಬೋದು ಇದು. ಶೆಡೆ ಸೊಪ್ಪು ಇರ್ಬೋದು ಅಥವಾ ನೋಡಿ ಈ ಥರ ಕಾಯಿ ಈ ರೀತಿಯಲ್ಲೇ ಇರಬೇಕು. ಈ ರೀತಿ ಕಿತ್ಕೊಂಡು ಇದರಲ್ಲಿ ನಾನು ರೆಸಿಪಿ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತೇಳಿ. ನೀವೆಲ್ಲರೂ ಲೈಕ್ ಮಾಡಬೇಕು, ಹಾಗೆ subscribe ಆಗಿ ವೀಡಿಯೋಸ್ನ ನೋಡಬೇಕು, ಸಪೋರ್ಟ್ನೇ. ನೋಡಿ ನಮ್ಮ ತೋಟ ಇದು, ನಾವು ಹೊಲದಲ್ಲಿ ಈ ರೀತಿ ಹಾಕಿದ್ವಿ ಅಡಿಕೆ ಸಸಿ ಮಧ್ಯ. ನೀನು ಹೇಳಿ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ತೋಟ. ತೊಗರಿ ಹಾಕಿದ್ದೀವಿ, ಸೆಡೆ ಹಾಕಿದ್ದೀವಿ ಅಡಿಕೆ ಗಿಡದಲ್ಲಿ. ಫ್ರೆಂಡ್ಸ್, ಇಲ್ಲ ಸ್ವಲ್ಪ ಸೆಡೆ ಬಂದಿಲ್ಲ. ಅಲ್ಲಿ ಮೇಲ್ಗಡೆ ಕಾಣಿಸ್ತೈತಲ್ಲ, ಅದು ನಮ್ಮದೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಇದು ಟ್ರಾನ್ಸ್ಫಾರಮ್ ನಮ್ಮದು. ಅಲ್ಲಿ ಬೋರ್ ಹಾಕ್ಸಿದ್ದೀವಿ. ಇದೆ ಫ್ರೆಂಡ್ಸ್ ನಮ್ಮ ಹೊಲ. ನಮ್ಮ ಮನೆಯವರು ಇಲ್ಲಿ ಸೆಡೆ ಗಿಡ ಸೆಡೆಕಾಯಿ ಕೀಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಸೆಡೆ ಹೂವು ಕಿತ್ಕೊಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅದೇ ಸೆಡೆ ಹೂವು. ಫ್ರೆಂಡ್ಸ್, ನಾವು ಈ ಬದು ಮೇಲೆ ಅವರೆಕಾಯಿ ಹಾಕಿದ್ವಿ. ಈಗ ಎಲ್ಲ ಬಿಡಿಸ್ಕೊಳ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಒಣಗಿದೆ, ಹಸಿದು ಇದೆ, ಎಲ್ಲ ಈ ಸತಿ ಬಿಡಿಸ್ತಾ ಇದ್ದೀವಿ. ಇನ್ನು ಅವರೆಕಾಯಿ ಹಸಿ ಇದು, ಇನ್ನು ಎಳೆದಿದು, ಇದು ಹಿಂಗೆ ಇರಲಿ ಅಂತ ಬಿಟ್ಟಿದ್ದೀವಿ.
ಗ್ಯಾಸ್ಟ್ರಿಕ್ ಅನ್ನೋರಿಗೆ ಇವತ್ತಿನ ರೆಸಿಪಿ ತುಂಬಾ ಉಪಯುಕ್ತ. subscribe ಆಗಿ ಪೂರ್ತಿ ವಿಡಿಯೋ ನೋಡಿ. ಇವತ್ತು ನಾವು ಹೇಳ್ದಂಗೆ ಆಗಲೇ ಕಿತ್ಕೊಂಡ್ವಲ್ಲ ಶೆಡೆಕಾಯಿ, ಅದರಿಂದ ಪಲ್ಯನ ಮಾಡಿ ನಾವು ಯಾವ ರೀತಿಯಲ್ಲಿ ಮಾಡೋದು ಅಂತೇಳ್ಬಿಟ್ಟು ನೋಡೋಣ ಬನ್ನಿ. ಈ ರೀತಿಯಲ್ಲಿ ತರಕಾರಿಗಳನ್ನ, ಅಂದರೆ ನಾನು ಇವತ್ತು ಮಿಕ್ಸ್ ತರಕಾರಿ ಜೊತೆನೇ ನಾನು ಬಳಸ್ತಾ ಇದ್ದೀನಿ ಇವತ್ತು. ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ. ಈ ರೀತಿ ಚೆನ್ನಾಗಿ ತೊಳ್ಕೊಂಡು ಶೆಡೆಕಾಯಿನ ಈ ರೀತಿ ಸಣ್ಣಗೆ ಹಚ್ಕೊಬೇಕು. ಈ ರೀತಿ ಹಚ್ಕೊಳ್ಳೋದ್ರಿಂದ ಇದು ಶೆಡೆಕಾಯಿ ಅಂತೇಳಿದ್ರೆ ಯಾವ ರೀತಿಯಲ್ಲಿ ಅಂತೇಳಿದ್ರೆ, ಈಗ ಹಿಂದಿನ ಕಾಲದಲ್ಲಿ ಫಸ್ಟೆಲ್ಲ ಪೂರ್ತಿ ಉಪವಾಸಗಳು ವ್ರತಗಳು ಆ ಥರ ಆ ರೀತಿ ಮಾಡ್ತಾಯಿದ್ರಲ್ಲ, ಆಗ ಒಂದು ದಿನ ಪೂರ್ತಿ ಉಪವಾಸ ಆಯಿತು. ನೆಕ್ಸ್ಟ್ ಡೇ ನಾವು ಉಪವಾಸನ ಅಂದರೆ ಊಟ ಮಾಡಬೇಕಾದ್ರೆ ಆ ಊಟಕ್ಕಿಂತ ಮೊದಲು ಈ ಶೆಡೆಕಾಯಿನ ಪಲ್ಯ ಅಥವಾ ಶೆಡೆ ಸೊಪ್ಪಿನ ಪಲ್ಯಗಳನ್ನ ತಿಂದು ಅದ ನಂತರ ಉಪವಾಸನ ಕಂಪ್ಲೀಟ್ ಮಾಡಿ ಬೇರೆ ಊಟಗಳನ್ನ ಮಾಡ್ತಾಯಿದ್ರಂತೆ. ಯಾಕಂದರೆ ಒಂದಿನ ಪೂರ್ತಿ ಖಾಲಿ ಹೊಟ್ಟೆನಲ್ಲಿದ್ದಾಗ ಗ್ಯಾಸ್ಟ್ರಿಕ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಈ ಶೆಡೆಕಾಯಿ ಸೊಪ್ಪು ಬಳಸೋದು ತಿನ್ನೋದು ಸಂಪ್ರದಾಯದಲ್ಲೇ ಬಂದಿದೆ ಅಂತಲೇ ಹೇಳ್ತಾರೆ. ಹಾಗಾಗಿ ಒಂದು ಗ್ಯಾಸ್ಟ್ರಿಕ್ ಅನ್ನೋರು ಇದನ್ನು ಅತಿ ಹೆಚ್ಚಾಗಿ ಬಳಸಿ ಆದಷ್ಟು. ಖಂಡಿತ ಹಳ್ಳಿಗಳಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತೆ. ಅಂದರೆ ಉಚಿತವಾಗಿಯೇ ಕೂಡ ಹೊಲದತ್ರ ಎಲ್ಲ ಹೋದರೆ ಕೊಡ್ತಾರೆ. ತರಕಾರಿಗಳನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಯಾವುದೇ ತರಕಾರಿ ಅಂತೇಳಿ ನಾನು ಹೇಳ್ತಾ ಹೋಗ್ತೀನಿ. ಈ ರೀತಿಯಲ್ಲಿ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡು ಸಾಸಿವೆ ಸಿಡಿದಿದೆ. ಹಾಗೆ ಕಡಲೆಬೇಳೆ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲೇ ಕಡಲೆಬೇಳೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಲಿ. ಹಾಗೆ ಎಲ್ಲ ತರಕಾರಿಗಳನ್ನ ತೊಗೊಂಡಿದ್ದೀನಿ. ಆ ತರಕಾರಿ ಜೊತೆ ಯಾವ ರೀತಿ ಮಾಡೋದು ಪಲ್ಯ ಅಂತೇಳಿ ಒಂದೊಂದಾಗಿ ನೋಡೋಣ ಬನ್ನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ನಂತರ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಕೂಡ ಹಾಕ್ಕೊಂಡು ಈ ರೀತಿಯಲ್ಲಿ ಚೆನ್ನಾಗಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಅದು ಫ್ರೈ ಆದ ನಂತರ ನಾವು ಒಂದೊಂದಾಗಿ ತರಕಾರಿಗಳನ್ನ ಆ್ಯಡ್ ಮಾಡ್ಕೊತಾ ಹೋಗೋಣ. ಚೆನ್ನಾಗಿ ಫ್ರೈ ಆಗಿದೆ ಈಗ ಈರುಳ್ಳಿ. ಈಗ ಈರುಳ್ಳಿ ಆದ ನಂತರ ನಾವು ಸೆಡೆಕಾಯಿನ ನಾವು ಚ ತೊಳೆದ್ಬಿಟ್ಟು ಸಣ್ಣಗೆ ಹಚ್ಕೊಂಡಿದ್ವಲ್ಲ, ಆ ಸೆಡೆಕಾಯಿನ ಈ ರೀತಿಯಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಸೆಡೆಕಾಯಿ ಗೋರಿಕಾಯಿ ಬರುತ್ತಲ್ಲ, ಸ್ವಲ್ಪ ಅದೇ ಥರನೇ ಇರುತ್ತೆ. ಇದು ಸ್ವಲ್ಪ ಉದ್ದ ಇರುತ್ತೆ. ಆದಷ್ಟು ಇಷ್ಟು ಸಣ್ಣ ಇರಬೇಕು, ತೀರ ದಪ್ಪ ಅಂದರೆ ಅಂದರೆ ಬಲ್ತು ಬಿಡುತ್ತೆ, ಚೆನ್ನಾಗಿರಲ್ಲ. ಈರುಳ್ಳಿ ಜೊತೆ ಈರುಳ್ಳಿ ಜೊತೆ ಒಂದೆರಡು ನಿಮಿಷ ಫಸ್ಟು ಸೆಡೆಕಾಯಿನ ಈ ರೀತಿಯಲ್ಲಿ ಚೆನ್ನಾಗಿ ಹುರ್ಕೊಬೇಕು, ಅಂದರೆ ಫ್ರೈ ಮಾಡ್ಕೊಬೇಕು ನೀವು. ಅದು ಫ್ರೈ ಆಗಲಿ ಚೆನ್ನಾಗಿ ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚ ಒಂದು ಒಂದು ನಿಮಿಷ ಚೆನ್ನಾಗಿ ಆದಷ್ಟು ಹಬೆನಲ್ಲೂ ಕೂಡ ಚೆನ್ನಾಗಿ ಬೇಯಿಸಿ ಈ ರೀತಿ ಫ್ರೈ ಮಾಡ್ಕೊಬೇಕು. ಇದೇನು ಕಹಿ ಬರಲ್ಲ, ಏನೂ ಇಲ್ಲ, ಒಳ್ಳೆ ತರಕಾರಿ ಥರನೇ ಇರುತ್ತೆ. ಒಂದು ಬೀನ್ಸ್ ಅಥವಾ ಗೋರಿಕಾಯಿ ಎರಡೂ ಥರನೂ ಅನಿಸುತ್ತೆ. ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾವು ಹಚ್ಚಿರೋಂಥ ಪೊಟ್ಯಾಟೊ, ಕ್ಯಾರೆಟ್ ಹಾಗೆ ಸಣ್ಣಗೆ ಹೆಚ್ಚಿರೋಂಥ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಂಡು ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಮಕ್ಕಳಿಗೆ ಸೆಡೆಕಾಯಿ ಅಂತ ಹೇಳಿದರೆ ಬೇಡ ಅಂತಾರೆ ಅಂತೇಳಿ ನಾನು ಈ ರೀತಿಯಲ್ಲಿ ಮಿಕ್ಸ್ ಪಲ್ಯ ಮಾಡಿ ತೋರಿಸ್ತಾ ಇರೋದು. ನೆಕ್ಸ್ಟು ವೀಡಿಯೋಗಳಲ್ಲಿ ಅದರಿಂದ ಮಾಡೋಂಥ ಸಾಂಬಾರುಗಳು ಮತ್ತು ಸೊಪ್ಪಿನ ಸಾಂಬಾರು ಅಥವಾ ಸೊಪ್ಪಿನ ಪಲ್ಯದ ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಎಲ್ಲ ವೀಡಿಯೋಗಳಿಗೂ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಅಂತೂ ತುಂಬಾ ಉಪಯುಕ್ತ, ಯಾಕಂದರೆ ಎಲ್ಲರೂ ಅಷ್ಟೇ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅನ್ನೋದು ಒಂದು ದೊಡ್ಡ ಟೆನ್ಷನ್ ಅಂತಲೇ ಹೇಳ್ಬೋದು. ಆ ರೀತಿನಲ್ಲಿ ಆಗಿಬಿಟ್ಟಿದೆ. ಆದಷ್ಟು ಗ್ಯಾಸ್ಟ್ರಿಕ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಥರದ ತರಕಾರಿಗಳನ್ನ ಬಳಸಿದ್ರೆ ಒಂದು ಸ್ವಲ್ಪ ಉತ್ತಮ ಅಂತ ಹೇಳ್ತಾ ನಾನು ಈ ರೀತಿ ಈ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಈ ರೀತಿಯಲ್ಲಿ ಎಲ್ಲ ತರಕಾರಿಗಳನ್ನ ಈ ರೀತಿ ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಆ್ಯಡ್ ಮಾಡಿಕೊಂಡು ತರಕಾರಿಗಳನ್ನ ಇನ್ನೂ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹಾಗೆ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ರೀತಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ನಿಮಿಷ ಚೆನ್ನಾಗಿ ನಾವು ಎಲ್ಲ ತರಕಾರಿಗಳನ್ನ ಬೇಯಿಸ್ಕೊಬೇಕು. ಹಾಗೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಹಾಗೆ ಬೇಳೆ ಸಾಂಬಾರು ಪುಡಿ ಅಂತೇಳಿ ನಾವು ಮನೆಯಲ್ಲಿ ಬಳಸುವಂಥ ಸಾಂಬಾರು ಪುಡಿನ ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಬಳಸಿಲ್ಲ. ನೀವು ಬಳಸೋದಾದರೆ ಬರೀ ಧನಿಯಾ ಪುಡಿನ ಹಾಕ್ಕೊಳ್ಳಿ. ನಾನು ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ, ಹಾಗಾಗಿ ಸಾಂಬಾರು ಪುಡಿನ ಹಾಕ್ಕೊಂಡು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ನಾವು ತುರಿದಂಥ ಕಾಯಿ ತುರಿ, ಅದು ಇದು ಸೆಡೆ ಹೂವು ಅಂತೇಳಿ ನಾನು ಆಗಲೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಹೂವು ನಾನು ಹೂವು ತೊಗೊಂಡ್ವಲ್ಲ, ಈ ಹೂವನ್ನು ಕೂಡ ಈ ರೀತಿಯಲ್ಲಿ ಪಲ್ಯಕ್ಕೆ ಸಣ್ಣಗೆ ಹಚ್ಬಿಟ್ಟು ಪಲ್ಯದಲ್ಲೇ ನಾವು ಆ್ಯಡ್ ಮಾಡಿಕೊಂಡ್ರೆ ಅದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಈ ಹೂವನ್ನು ನಾವು ಮಸ್ಸೊಪ್ಪಿನ ಜೊತೆ ಕೂಡ ನಾವು ಬಳಸ್ಬೋದು. ಅದು ಹೂವು ಎಲೆ ಎಲೆ ಥರ ಒಂದು ದಳ, ಆ ದಳ ದಳ ಥರ ಬಿಡಿಸ್ಕೊಂಡು ಅದನ್ನು ಕೂಡ ಸಣ್ಣಗೆ ಹಚ್ಬಿಟ್ಟು ಸೊಪ್ಪಿನ ಜೊತೆ ಹಾಕ್ಕೊಂಡು ಮಸ್ಸೊಪ್ಪಿಗೆ ಕೂಡ ಬಳಸ್ಬೋದು. ಫೈನಲಿ ನಾವು ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿನ ಕೂಡ ಈ ರೀತಿಯಲ್ಲಿ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಈ ಪಲ್ಯಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು, ತೀರಾ ತೆಳ್ಳಗೆ ಬೇಡ, ಮೀಡಿಯಮಾಗಿ ಆ ತರಕಾರಿಗಳು ಬೇಯುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮಾಗಿ ಚೆನ್ನಾಗಿ ಪಲ್ಯ ತರಕಾರಿಗಳು ಬೇಯುವಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದೆರಡು ನಿಮಿಷ ತರಕಾರಿ ಬೇಯೋವರೆಗೂ ಅದು ಪ್ಲೇಟ್ ಮುಚ್ಕೊಂಡಾದರೂ ಬೇಯಿಸ್ಕೊಳ್ಳಿ, ಅಥವಾ ಒಂದು ವಿಷಿಲ್ ಕೂಗಿಸ್ಕೊಂಡ್ರು ಪಲ್ಯ ಚೆನ್ನಾಗಿ ರೆಡಿ ಆಗುತ್ತೆ. ಮಕ್ಕಳಿಗಂತೂ ಗೊತ್ತೇ ಆಗೋದಿಲ್ಲ ನಾವು ಶೆಡೆಕಾಯಿ ಬಳಸಿದ್ದೀವಿ ಅಂತೇಳಿ. ಇಷ್ಟು ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. Thank you. ಈ ರೀತಿ ದೋಸೆ ಜೊತೆ ಪಲ್ಯನ ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿಯೂ ಕೂಡ ಇರುತ್ತೆ. ನೆಕ್ಸ್ಟ್ ಹೊಸ ರುಚಿನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.